Hello, welcome to Civil Simplified. ಇವತ್ತು ಚಿಪ್ಸ್ ಟು ಸ್ಟಾರ್ಟಪ್ ಪ್ರೋಗ್ರಾಮ್ ಬಗ್ಗೆ ಹೆಚ್ಚಿನ ವಿಷಯಗಳನ್ನ ತಿಳ್ಕೊಳ್ಳೋಣ. And this is also very important for your prelims. ಮೊದಲನೇದಾಗಿ, the Chips to Startup program has reported measurable outcomes in capacity building, in infrastructure access, as well as hands on chip design enablement. So ಇದು ಸ್ಟಾರ್ಟ್ ಆಗಿರುವಂಥದ್ದು 2022. ಸೊ ಇಲ್ಲಿವರೆಗೆ ಅಂದರೆ 4 ಇಯರ್ಸಲ್ಲಿ ಒಂದು ತುಂಬ ಒಳ್ಳೆ ಔಟ್ಕಮ್ಸ್ನ ಕೊಟ್ಟಿದೆ in terms of capacity building, ಇನ್ಫ್ರಾಸ್ಟ್ರಕ್ಚರ್ನ access ಮಾಡೋದ್ರಲ್ಲಿ ಹಾಗೂ hands on chip design enablement. So ಈ ಒಂದಿಷ್ಟು ವಿಚಾರಗಳಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಆ್ಯಂಡ್ ಅದರ ನೇಚರ್ ಅಂತ ನೋಡಿದ್ರೆ, it is an umbrella capacity building initiative in semiconductor ಹಾಗೇನೆ chip design ecosystem. So this is the main aim of the Chips to Startup program ಅನ್ನುವಂಥದ್ದು. ಇದರ ನೋಡಲ್ ಮಿನಿಸ್ಟ್ರಿ ಅಂತ ನೋಡಿದ್ರೆ, it is Ministry of Electronics and Information Technology, but the implementing agency is Centre for Development of Advanced Computing, CDAC. So ಎರಡೂ ನಿಮಗೆ ಇಂಪಾರ್ಟೆಂಟ್ ಆಗಿರುತ್ತೆ. Coming to the major objectives, it is aiming to incubate 25 startups in semiconductor design and manufacturing. So 25 ಸ್ಟಾರ್ಟಪ್ಗಳನ್ನ exclusive ಆಗಿ ಒಂದು ಸೆಮಿಕಂಡಕ್ಟರ್ ಡಿಸೈನಿಂಗ್ಗೆ ಹಾಗೂ ಮ್ಯಾನುಫ್ಯಾಕ್ಚರಿಂಗ್ಗೆ ಸ್ಟಾರ್ಟ್ ಮಾಡಬೇಕು ಅನ್ನುವಂಥದ್ದು ಇದರ ಮೇಜರ್ ಆಬ್ಜೆಕ್ಟಿವ್ ಆಗಿರುತ್ತೆ. And also to enable 10 technology transfers from academia to industry. ಅಂತಂದರೆ ಫಾರ್ ಎಕ್ಸಾಂಪಲ್, ಈಗ ಎಷ್ಟೋ ಇನ್ಸ್ಟಿಟ್ಯೂಷನ್ಸ್ಗಳು, ಕಾಲೇಜಸ್ಗಳು ಏನೆಲ್ಲ ಒಂದು ಹೊಸದಾಗಿ ಇನೋವೇಟ್ ಮಾಡುತ್ತೆ, ಒಂದು ಪ್ರೋಟೋಟೈಪ್ಸ್ ರೆಡಿ ಮಾಡುತ್ತೆ. ಸೊ ಅಲ್ಲಿನ ಒಂದು ಅಕಾಡೆಮಿಕ್ಸಲ್ಲಿ ಏನೆಲ್ಲ ಎಕ್ಸ್ಪೆರಿಮೆಂಟ್ ಮಾಡ್ತಾರೋ ಅದನ್ನು ಒಂದು ಇಂಡಸ್ಟ್ರಿಗೆ ತಗೊಂಬಂದು ಅಲ್ಲಿ ಎಕ್ಸಿಕ್ಯೂಟ್ ಮಾಡಿ ಆನ್ ಅ ಲಾರ್ಜರ್ ಸ್ಕೇಲ್ ಅದನ್ನು ಎಫೆಕ್ಟಿವ್ ಆಗಿ ಜನರಿಗೆ, ಪಬ್ಲಿಕ್ಕಿಗೆ ರೀಚ್ ಔಟ್ ಮಾಡಬೇಕು, ಅಟ್ಲೀಸ್ಟ್ 10 ಟೆಕ್ನಾಲಜಿ ಟ್ರಾನ್ಸ್ಫರ್ ಆಗಬೇಕು ಅನ್ನುವಂಥದ್ದು ಇದರ ಒಂದು ಆಬ್ಜೆಕ್ಟಿವ್ ಆಗಿದೆ. And it will also strengthen India's indigenous semiconductor talent pipeline. So ನಮ್ಮದೇ ದೇಶ ಒಂದು ಇಂಡಿಜಿನಿಯಸ್ ಆಗಿ ಸೆಮಿ ಕಂಡಕ್ಟರ್ನ ಡೆವಲಪ್ ಮಾಡಿ, ಮ್ಯಾನುಫ್ಯಾಕ್ಚರ್ ಮಾಡಿ, ಪ್ರೋಸೆಸ್ ಮಾಡೋದ್ರಿಂದ ಸೊ ನಮ್ಮದೇ ಆದಂಥ ಒಂದು ಟ್ಯಾಲೆಂಟ್ ಪೈಪ್ಲೈನ್ ಏನಿದೆ ಇಂಡಿಯಾದಲ್ಲಿ ಅದು ಸ್ಟ್ರೆಂಥನ್ ಆಗುತ್ತೆ. And coming to funding and tenure, the total outlay ಇರೋದು it is 250 crores. Duration ಬಂದು it is for 5 years. Focus areas and targets ಅಂತ ನೋಡಿದ್ರೆ, it is focusing to develop 85,000 industry ready professionals. So 85,000 industry ready professionals ಅವ್ರನ್ನು they are ready to develop. So ಯಾವುದೆಲ್ಲ ಸೆಕ್ಟರ್ಸಲ್ಲಿ ಅಂತಂದರೆ, it is under graduation ಲೆವೆಲಲ್ಲಿ, ಪೋಸ್ಟ್ ಗ್ರಾಜುಯೇಷನ್ ಲೆವೆಲಲ್ಲಿ, ಹಾಗೆಯೇ ಡಾಕ್ಟರೇಟ್ ಲೆವೆಲ್ಸಲ್ಲಿ. And also to train 1 lakh students nation wide. So 1 lakh ವಿದ್ಯಾರ್ಥಿಗಳನ್ನ ಟ್ರೈನ್ ಅಪ್ ಮಾಡುವಂಥದ್ದು ಸಹ ಇವರ ಒಂದು ಫೋಕಸ್ ಏರಿಯಾ ಆಗಿದೆ. And also to generate 50 patents and 2000 plus focused research publications.
This is also one of the target area. And it will also provide access to smart lab facility. Smart lab ಅಂತಂದರೆ the lab which has smart technology ಅಂತಲೇ ಹೇಳ್ಬೋದು, ಮಾಡರ್ನ್ ಎಕ್ವಿಪ್ಮೆಂಟ್ಸ್ ಯೂಸ್ ಮಾಡುವಂಥದ್ದು ಆ್ಯಂಡ್ ಅಪ್ಲೈಡ್ ಲರ್ನಿಂಗ್ ಏನಿದೆ ಅದನ್ನು ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟಲ್ಲಿ ಹಾಗೂ ಟೆಕ್ನಾಲಜಿ ಟ್ರಾನ್ಸ್ಫರ್ನ ಆದಷ್ಟು ಪ್ರಮೋಟ್ ಮಾಡುವಂಥದ್ದು, ಹೆಚ್ಚಿನ ರೀತಿಯಲ್ಲಿ ಅದಕ್ಕೆ ಸಪೋರ್ಟ್ ಮಾಡುವಂಥ ಒಂದು ಸ್ಮಾರ್ಟ್ ಲ್ಯಾಬ್ಸ್ನ ಪ್ರೊವೈಡ್ ಮಾಡಬೇಕು ಅನ್ನುವಂಥದ್ದು ಸಹ ಇದರ ಉದ್ದೇಶ ಆಗಿದೆ. And also to enable academic institutions to actively participate in India semiconductor value chain. ನಾನು ಆವಾಗಲೇ ಹೇಳ್ದಂಗೆ ಇನ್ಸ್ಟಿಟ್ಯೂಷನ್ಸಲ್ಲಿ ಏನೆಲ್ಲ ಎಕ್ಸ್ಪೆರಿಮೆಂಟ್ ಮಾಡ್ತಾರೆ, ಏನೆಲ್ಲ ಒಂದು ಸಪೋರ್ಟ್ ಮಾಡ್ತಾರೆ, ಸೊ ಅದನ್ನು ಒಂದು ಇನ್ಸ್ಟಿಟ್ಯೂಷನ್ನಿಂದ ಹಿಡಿದು ಈವನ್ ಟು the industry ಲೆವೆಲಲ್ಲಿ ಅದನ್ನು ತೊಗೊಂಬರ್ಬೇಕು, ಪಾರ್ಟಿಸಿಪೇಟ್ ಮಾಡಬೇಕು ಇನ್ಸ್ಟಿಟ್ಯೂಷನ್ಸ್ ಅನ್ನುವಂಥದ್ದು ಸಹ ಇದರ ಒಂದು ಫೋಕಸ್ ಏರಿಯಾ ಆಗಿದೆ. Also to improve employability and innovation capacity in chip design. Coming to the program approach, so hands on skill development ಇರುತ್ತೆ ಆ್ಯಂಡ್ ಪ್ರಾಕ್ಟಿಕಲ್ ಎಕ್ಸ್ಪೋಜರ್ಸ್ ಇರುತ್ತೆ. ಯಾವುದರಲ್ಲಿ ಅಂತಂದರೆ it is in chip design, fabrication, testing and validation. So industry academia collaboration ಸಹ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಈ ಒಂದು ಪ್ರೋಗ್ರಾಮ್ನ ಅಪ್ರೋಚಲ್ಲಿ. ಯಾಕೆ ಅಂತಂದರೆ they'll provide regular training sessions with industry partners. ಯಾರೆಲ್ಲ ಇಂಡಸ್ಟ್ರಿ ಪಾರ್ಟ್ನರ್ಸ್ ಇದ್ದಾರೋ ಅವ್ರನ್ನ ಕರ್ಕೊಂಬಂದು ಒಂದು ಇನ್ಸ್ಟಿಟ್ಯೂಷನ್ಸಲ್ಲಿ ರೆಗ್ಯುಲರ್ ಟ್ರೈನಿಂಗ್ ಸೆಷನ್ಸ್ನ ಪ್ರೊವೈಡ್ ಮಾಡೋದು ಸಹ ಇವರ ಒಂದು ಅಪ್ರೋಚ್ ಆಗಿದೆ. And also to provide mentorship and practical support for students and researchers. ಇನ್ನು ಸೆಕೆಂಡ್ ಫೇಸ್ ಅಂತ ನೋಡಿದ್ರೆ, coming to the infrastructure access, so it will also be using advanced EDA, that is electronic design automation ಟೂಲ್ಸ್ನ use ಮಾಡ್ತಾರೆ, ಸೆಮಿಕಂಡಕ್ಟರ್ ಫೌಂಡ್ರೀಸ್ನ ಎಸ್ಟಾಬ್ಲಿಷ್ ಮಾಡ್ತಾರೆ and also testing and prototyping facilities ಕೂಡ ಸಹ ಅವರ ಒಂದು ಪ್ರೋಗ್ರಾಮ್ ಅಪ್ರೋಚಲ್ಲಿ ಇರುತ್ತೆ. And research and development and prototyping ಅಂತ ನೋಡಿದ್ರೆ, implementation of research and development products leading to working prototypes of so ASICs, SoCs and IP core design. So ASIC ಅಂತಂದರೆ ಅಪ್ಲಿಕೇಶನ್ ಸ್ಪೆಸಿಫಿಕ್ ಇಂಟಿಗ್ರೇಟೆಡ್ ಸರ್ಕ್ಯೂಟ್ಸ್ ಆಗಿರುತ್ತೆ. SoC ಅಂತಂದರೆ system on chips and IP core designs ಮೇಲೆ ಸಹ ಆ ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ ಆ್ಯಂಡ್ ಪ್ರೋಟೋಟೈಪಿಂಗ್ನ ಅವರು ಅಪ್ರೋಚಲ್ಲಿ ಫೋಕಸ್ ಮಾಡ್ತಾ ಇದ್ದಾರೆ. Coming to the major significance, which is very important for our nation, ಮೊದಲನೇದು it will strengthen Atmanirbhar Bharat in semiconductors. So self reliant India ಏನು ನಮ್ಮ ಆತ್ಮನಿರ್ಭರ್ ಭಾರತ್ ಕಾನ್ಸೆಪ್ಟ್ ಇದೆ, ಅದಕ್ಕೆ ಅನುಗುಣವಾಗಿ ಈ ಒಂದು chips to startup C to C, C to S program ಅನ್ನುವಂಥದ್ದು it will support greatly for that. And it also reduce dependence on imported chip design capabilities. So ಆಚೆ ಕಡೆಯಿಂದ ಇಂಪೋರ್ಟ್ ಮಾಡುವಂಥದ್ದು, ಚೈನಾ ಆಗಿರ್ಬೋದು, US ಆಗಿರ್ಬೋದು, ಏನೆಲ್ಲ ಹೊರದೇಶದಿಂದ ಇಂಪೋರ್ಟ್ ಮಾಡ್ತೀವಿ, ಆ ಒಂದು ಡಿಪೆಂಡೆನ್ಸಿ, ಅವ್ರ ಮೇಲೆ ಡಿಪೆಂಡೆಂಟ್ ಆಗಿರುವಂಥದ್ದು ಕಮ್ಮಿ ಆಗುತ್ತೆ. ಆ್ಯಂಡ್ ನಾವು ಸೆಲ್ಫ್ ರಿಲಯಂಟ್ ಆಗಿ ನಮ್ಮದೇ ಆದಂಥ ಇಂಡಿಜಿನಸ್ ಪ್ರಾಡಕ್ಟ್ಸ್ ಮೇಲೆ ಡೆವಲಪ್ ಮಾಡ್ಬೋದು. And it also creates a talent to startup pipeline supporting India's Semicon India mission. So Semicon India ಮಿಷನಲ್ಲಿ this will also play a huge role.
And the last point is it positions academic institutions as innovation hubs rather than only teaching centers. So ಇದು ತುಂಬಾ important. This is a way forward for our nation, because ಯಾವುದೆಲ್ಲ ಒಂದು ಇನ್ಸ್ಟಿಟ್ಯೂಷನ್ನು ಬರೀ ಪಾಠ ಮಾಡಿ ಬರೀ ಟ್ರೈನಿಂಗ್ ಕೊಡೋದಕ್ಕಿಂತ ಹೆಚ್ಚಾಗಿ ಒಂದು ಇನೋವೇಷನ್ ಹಬ್ ಆಗಿ ಟರ್ನ್ ಆಗಬೇಕು, ನಮ್ಮ ದೇಶದ ಸ್ಟಾರ್ಟಪ್ಸ್ಗೆ ಸಪೋರ್ಟ್ ಮಾಡುವಂಥ ಐಡಿಯಾ ಜನ್ರೇಷನ್ ಹಬ್ ಆಗಬೇಕು. ಆ್ಯಂಡ್ ತುಂಬಾ ಕಂಪ್ನಿ ಲೆವೆಲ್, ಇಂಡಸ್ಟ್ರಿ ಲೆವೆಲ್ಗೆ ಅವರು ಟ್ಯಾಲೆಂಟ್ಸ್ನ ರೆಡಿ ಮಾಡಬೇಕು, ಟೈಅಪ್ ಆಗಬೇಕು. ಅವಾಗ ಮಾತ್ರ ನಮ್ಮ ಒಂದು ಅನ್ಎಂಪ್ಲಾಯ್ಮೆಂಟ್ ಪ್ರಾಬ್ಲಮ್ ಆಗಿರ್ಬೋದು, ಸ್ಟಾರ್ಟಪ್ಸ್ ಬೂಮ್ ಆಗುವಂಥದ್ದಾಗಿರ್ಬೋದು, ಇಂಡಿಯಾ ಇನೋವೇಷನ್ ಹಬ್ ಆಗಿ ಕಂಪ್ಲೀಟಾಗಿ ಒಂದು ಡೆವಲಪ್ಡ್ ಕಂಟ್ರಿ ಕಡೆಗೆ ಸಾಗುವಂಥ ಒಂದು ದಿನಗಳು ಬರುತ್ತೆ. So this is about Chips to Startup mission. So thank you so much.